ಯಜಮಾನ್ರೆ, ಎರಡನ್ನೂ ಹಂಗೆ ಬಿಡಿ ಜೊತೆ ಮೇಲೆ.
ಹಾಂ.
ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವತ್ತು ಬಾಗ್ಲೂರು ಹತ್ರ ಬಂದು ಒಬ್ಬರು ಅಯ್ಯಪ್ಪಣ್ಣ ಅಂತ ಒಬ್ಬರು ನಮ್ಮ ತಾತಪ್ಪ ಅವ್ರ ಎತ್ತುಗಳು ಬಿಡಿಸಿದ್ದೀನಿ.
ಏ
ಏನಕ್ಕೆ ಅಂತಂದರೆ ಓವರ್ಲೋಡ್ ಮಾಡಿಬಿಡ್ತಾರೆ ಎತ್ತುಗಳಿಗೆ ಇವರು, ಎಲ್ಲರೂ ಅದನ್ನೇ ಹೇಳ್ತಾರೆ. ಆಮೇಲೆ ಇವರು ಕೊಂಬುರ್ಸೋದು ಆ ಥರ ಎಲ್ಲ ಮಾಡಲ್ಲ. ನಾನೇನು ಮಾಡಬೇಕು ಅಂದರೆ ವ್ಯವಸಾಯ ಮಾಡಬೇಕು, ಕೆಲಸ ಮಾಡಬೇಕು ಅಂತ ಅನ್ನೋರು. ಬನ್ನಿ, ಒಂದು ಅಲ್ಲಾಗಿದೆಯಂತೆ, ಒಂದು ಅಲ್ಲಾಗಲಿಲ್ಲ. ಎಲ್ಲ ಕೆಲಸ ಮಾಡ್ತವೆ. ಕಾಲು ಕೈ ಕೂಡ ನಾನು ನೀಟಾಗಿ ಒಂದೇ ಸತಿ ತೋರಿಸಿದ್ದೀನಿ. ಯಾರಿಗಾರ ಆಗೋದಿದ್ದರೆ ಬರ್ಬೋದು, ಬಂದು ಹಾಕೊಂಡು ಹೋಗ್ಬೋದು.
ಐ.
ಹೋಗಿ ಹಂಗೆ ಮುಂದೆ. ಹಾಂ, ತಿರುಗಿಸಿ ನಿಲ್ಲಿಸಿ. ಯಜಮಾನ್ರೇ ನಮಸ್ಕಾರ.
ಹಾಂ, ನಮಸ್ಕಾರ.
ನನ್ನ ಹೆಸರು ಲೋಕೇಶ್ ಅಂತ, ರಾಮನಗರದವರು.
ಹೌದು,
Hallikar Lokesh ಅಂತ Farmer ಅಂತೇಳಿ ಒಂದು ಯೂಟ್ಯೂಬ್ ಚಾನಲ್ ಮಾಡಿದ್ದೀನಿ, ಸರಿನಾ?
ಆಯ್ತು ಸ್ವಾಮಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಅಪ್ಪಯ್ಯಣ್ಣ ಅಂದ್ಬಿಟ್ಟು.
ಅಪ್ಪಯ್ಯಣ್ಣ ಅಂತ.
ಹೌದು, ತಾವು ಬಾಗ್ಲೂರು.
ಯಾವ ಊರವರು ತಾವು? ಬಾಗ್ಲೂರು ಸಿಟಿನೇನಾ?
ಹೌದೌದು, ಹೌದು.
ಹೌದಾ, ಓಕೆ. ಇದು ಬಾಗ್ಲೂರು ಯಾವ ಹೋಬ್ಳಿಗೆ ಬರುತ್ತೆ? ಯಾವ?
ಬಾಗ್ಲೂರು ಜಾಲ ಹೋಬಳಿ, ಬೆಂಗಳೂರು ನಾರ್ತ್.
ಬೆಂಗಳೂರು ನಾರ್ತು, ಜಾಲ ಹೋಬಳಿ.
ಬೆಂಗಳೂರು ಜಾಲ ಹೋಬಳಿ.
ಓಕೆ. ಎಷ್ಟು ವರ್ಷದಿಂದ ನೀವು ದನ ಕಟ್ತಾ ಇದ್ದೀರಾ?
ನಾನು ಮುಂಚೆ ಕಟ್ತಾ ಇದ್ದೆ, ಬಿಟ್ಬಿಟ್ಟಿದ್ದೆ.
ಹಾಂ,
ಇವಾಗ ಉಗಾದಿ ಕಳೆದ ನಂತರ ಕಟ್ತಾ ಇದ್ದೆ,
ಯುಗಾದಿ ಕಳೆದ ನಂತರ ಮತ್ತೆ ಕಟ್ತಾ ಇದ್ದೀರಾ.
ಮತ್ತೆ ಕಟ್ತಾ ಇದ್ದೆ.
ಓಕೆ. ಏನಕ್ಕೆ ಈ ವಯಸ್ಸಲ್ಲಿ ನಿಮಗೆ ನಡ್ಕೊಂಡು ಓಡಾಡೋದೇ ತುಂಬ ಕಷ್ಟ ಆಗಿರ್ಬೇಕಾದ್ರೆ
ಇಲ್ಲ ಇಲ್ಲ, ನಾನು ದನ ಕಟ್ಟಬೇಕು ಅಂತ ಹಡದ್ಮೇಲೆ ಕಟ್ತಾ ಇದ್ದೀನಿ.
ದನ ಕಟ್ಟಬೇಕು ಅಂತಲೇ ಕಟ್ತಾ ಇದ್ದೀರಾ?
ಹೌದು ಹೌದು ಹೌದು.
ಅಲ್ಲ, ಈ ವಯಸ್ಸಲ್ಲಿ ಏನೋ ಬೇಡ ಆಗಿತ್ತಲ್ಲ, ಏನಕ್ಕೆ?
ಇಲ್ಲ ಇಲ್ಲ ಇಲ್ಲ, ಬೇಡ, ಮನೇಲೆಲ್ಲ ಬೇಡ ಅಂತಾರೆ, ನಾನು ಕಟ್ಟೇಬೇಕು ಅಂತ ದನ ಅಂತ ಕಟ್ತಾ ಇದ್ದೀನಿ.
ಹಾಂ ಹಾಂ, ಓಕೆ. ಇವಾಗ ಇದರಲ್ಲೆಲ್ಲ ವ್ಯವಸಾಯ ಮಾಡ್ತೀರೋ?
ಹಾಂ, ಮಾಡಿದ್ದೀನಿ.
ಎಲ್ಲ ವ್ಯವಸಾಯನೂ ಇದ್ರಲ್ಲಿ ಮಾಡಿದ್ದೀರಾ?
ಹಾಂ, ಮಾಡಿದ್ದೀನಿ.
ಈ 120 ನೀವು
ಟ್ರ್ಯಾಕ್ಟರ್ ಉಳುಮೆ ಮಾಡಿಸಿದ್ದೀನಿ, ಹೊಲ ಕುಂಟೆ ಹಾಕೋದು, ಕೂರಿಗೆ ರಾಗಿ ಬಿತ್ತನೆ ಹಾಕಿರೋದು.
ಎಲ್ಲ ಇದರಲ್ಲೇ ಬಿತ್ತನೆ ಮಾಡಿದ್ದೀರಾ?
ಹೌದೌದು.
ಓಕೆ. ಅಲ್ಲ, ಈ ವಯಸ್ಸಲ್ಲಿ ಬೇಡ ಅಂತ ಅನಿಸಿಲ್ವಾ?
ಇಲ್ಲ ಇಲ್ಲ ಇಲ್ಲ, ಬೇಕು.
ಬೇಕು. ಎಷ್ಟು ಎಕರೆ ರಾಗಿ ಮಾಡಿದ್ದೀರಾ?
10 ಎಕರೆ ಮಾಡಿದ್ದೀನಿ.
ಅವ್ನು ಬೇಡ ಅನ್ಸಲ್ಲ, ಇನ್ನ ನಾಲ್ಕು ಜೊತೆ.
10 ಎಕರೆ.
10
ಈ ವಯಸ್ಸಲ್ಲಿ 10 ಎಕರೆ ರಾಗಿ ಮಾಡಿದ್ದೀರಾ?
ಎಕರೆ ಮಾಡಿದ್ದೀನಿ.
ಅಯ್ಯೋ ರಾಮ ಭಗವಂತ.
ಅದೇ ಅವ್ರು ಯಾರು ಊರೆಲ್ಲ ಬೇಡ ಅಂದ್ರೆ ಅವ್ನು ಬೇಡ ಅನ್ನಲ್ಲ.
ಹಾಂ ಹಾಂ, ಸರಿ. ಈಗ ಇದು ನೀವು 120 ಕೂಟ ಮಾಡಿರೋದಾ ಅಥವಾ ಜೊತೆ ಮೇಲೆ ಜೊತೆ ಮೇಲೆ ತಂದಿದ್ದು.
ಇಲ್ಲ, ಜೊತೆ ಮೇಲೆ ತಗೊಂಬಂದಿದ್ದು, ಜೊತೆ ಮೇಲೆ ತಂದಿದ್ದು.
ಇವಾಗ ಏನಾರು ಅಲ್ಲಾಗವಾ?
ಒಂದು ನಾಲ್ಕಲ್ಲ ಬಂದ್ಬಿಡ್ತು, ಒಂದು ಅಲ್ಲಾಗಿರಲ್ಲ. ನನ್ನ ತರಕ್ಕೆ ಒಂದು ಎರಡಲ್ಲೂ ಒಂದು ಅಲ್ಲೇ ಇರಲಿಲ್ಲ.
ಹಾಂ
ಅಲ್ಲಾಗ್ದಿದ್ದು ಅಲ್ಲಾಗಿಲ್ಲ, ಅಲ್ಲಾಗಿರೋದು ನಾಲ್ಕಲ್ಲಿ ಬಂದ್ಬಿಡ್ತು.
ಹಾಂ, ಓಕೆ. ಇದು ಎಷ್ಟಲ್ಲಾಗಿದೆ ಬಲಗಡೆದು?
ಇದು ಬಲ್ಗಡೆ ನಾಲ್ಕಲ್ಲು.
ಓ, ಇದು ನಾಲ್ಕಲ್ಲು.
ಹಾಂ,
ಓಕೆ, ನೋಡಿ ಸ್ನೇಹಿತರೆ, ಇದು ಒಂಚೂರು ಹಿಂದಕ್ಕೆ ಮುಂದಕ್ಕೆ ನಿಲ್ಲಿಸಿ, ಇಲ್ಲ ಹಿಂದಕ್ಕೆ ನಿಲ್ಲಿಸಿ, ಎಳ್ಕೊಳ್ಳಿ. ಇನ್ನು ನೋಡ್ತಾ ಇರ್ಬೋದು ಸ್ನೇಹಿತರೆ, ಇದು ನಾಲ್ಕಲ್ಲಿಗೆ ಬಂದ್ಬಿಟ್ಟಿದೆ ಅಂತೆ ಎತ್ತು. ಹಂಗಾಗಿ ಎಲ್ಲ ವ್ಯವಸಾಯದ ಕೆಲಸನೂ ಕೂಡ ಈ ಎತ್ತು ಮಾಡಿದೆ. ಇದರ ಪಕ್ಕದಲ್ಲಿರೋ ನೋಡಿ ಈ ಎತ್ತು ಇನ್ನೂ ತಾತ, ಇದು ಅಲ್ಲಿ ಬಂದಿಲ್ವಾ?
ಇಲ್ಲ, ಇನ್ನೂ ಅಲ್ಲಿ ಬಂದಿಲ್ಲ, ಅಲ್ಲಿ ಬಂದಿಲ್ಲ.
ಇನ್ನೂ ಅಲ್ಲಿ ಬಂದಿಲ್ಲ. ಓಕೆ, ನೋಡಿ ಸ್ನೇಹಿತರೆ, ಇದು ಇನ್ನೂ ಅಲ್ಲಿ ಬಂದಿಲ್ಲ, ಅಂದರೆ ಇನ್ನೂ ಹಾಲಲ್ಲೇ ಐತೆ. ಪ್ರತಿಯೊಂದು ವ್ಯವಸಾಯ ಕೂಡ ಅವರು ಮಾಡಿದ್ದಾರೆ. ಸುಳಿಗಳ ಬಗ್ಗೆ ನಾನು ಚೆಕ್ ಮಾಡಿಬಿಟ್ಟು ನಾನು ಹೇಳ್ತೀನಿ, ಒಂದೇ ಒಂದು ನಿಮಿಷ. ಹಣೆ ಮಗಳ ಸುಳಿ ಕ್ಲಿಯರ್ ಇದೆ. ಕುಂಡಿಗೆ ಸುಳಿ, ಕಾಡು ಸುಳಿ ಯಾವುದೂ ಇಲ್ಲ.
ಏಯ್, ಯಾವುದಿಲ್ಲ ಸ್ವಾಮಿ, ಸುಳ್ಳುಗಳ ಬಗ್ಗೆನೇ ಏನಿಲ್ಲ. ಏಯ್, ಹಾಂ, ಬೇರೆ ಮಾತಾಡ ಮಾತಾಡ.
ಬೆನ್ನನ ಮ್ಯಾಗಳ ಸುಳಿನೂ ಕೂಡ ಕ್ಲಿಯರ್ ಇದೆ. ಪರ್ಕ್ ಸುಳಿ ಜಾಗ
ಏಯ್
ಹಾಂ ಅದು ಕ್ಲಿಯರ್ ಇದೆ, 90%. ಹಾಂ ಕ್ಲಿಯರ್ ಇದೆ. ಓಕೆ,
ಇನ್ನೇನು ಮಾಡಲ್ಲ ಅವರು.
ಇದು ಅಷ್ಟೇ, ಇದು ಅಷ್ಟೇ. ನೋಡೋಣ ಪರ್ಕ್ ಸುಳಿ ಜಾಗದಲ್ಲಿ ಏನಾದ್ರು ಪರ್ಕ್ ಸುಳಿ ಗಿರ್ಕ್ ಸುಳಿ ಇದೆಯಾ ಅಂತ. ಇಲ್ಲ ಇಲ್ಲ, ಸುಳಿ ಜಾಗ ಇದು ಕ್ಲಿಯರ್ ಇದೆ. ಇದು ಏನು ಕಾಡು ಸುಳಿ ಕುಂದಿಗೆ ಸುಳಿ ಯಾವುದೂ ಇಲ್ಲ. ಹಂಗೆ ಇಟ್ಕೊಳ್ಳಿ ತಾತ. ನೋಡ್ತಾ ಇರ್ಬೋದು, ನಾಲ್ಕಲ್ಲು ಹಂಗೆ ಇದು ಇಟ್ಕೊಳ್ಳಿ.
ಏಯ್,
ಇದಿನ್ನೂ ಹಲ್ಲಿಗೆ ಬಂದಿಲ್ಲ, ಸರಿನಾ? ಹಾಗಾಗಿ ಇದು ಒಂದು ಹಲ್ಲಾಗಿಲ್ಲ, ಒಂದು ಹಲ್ಲಾಗಿದೆ. ನಾ ತಂದು ಎಷ್ಟು ದಿನ ಆಯಿತು?
ನಾನು ತಂದು ಆರಂಭಕ್ಕೆ ತಂದಿದ್ದೆ, ಮಾಡಿದ್ದೀನಿ.
ಆರಂಭಕ್ಕೆ ತಂದಿದ್ದು, ಆರಂಭ ಮಾಡ್ತಾಯಿದ್ದೀರಾ ಯಜಮಾನ್ರೆ? ಇವಾಗ ಆರಂಭ ಮಾಡೋಕ್ಕೆ ತಂದಿದ್ದೀನಿ ಅಂತ ಹೇಳಿದ್ರಿ.
ಹೌದು,
ಆರಂಭ ಮಾಡೋಕ್ಕೆ ತಂದಮೇಲೆ ಎಲ್ಲ ಕೊಂಬೆಲ್ಲ ಒರೆಸಿ ನೆಟ್ಟಗೆ ಮಾಡಿ ಎಲ್ಲ ಮಾಡ್ಬೋದಿತ್ತಲ್ಲ, ಕೆಲಸ ಮಾಡಬೇಕು.
ನಾನು ಕೆಲಸ ಮಾಡಬೇಕು, ನಾನು ಶೋಕಿಕಲ್ಲ,
ಓ ಓಕೆ. ಓ ಅಂದರೆ ನೀವು ವ್ಯವಸಾಯ ಮಾಡೋರು, ರೈತರು, ಅದಕ್ಕೋಸ್ಕರ ಇಟ್ಕೊಂಡಿದ್ದೀರಾ.
ವ್ಯವಸಾಯ ಮಾಡೋರು. ಹಾಂ ಹಾಂ,
ಇಲ್ಲ ಅಂದರೆ ಎಲ್ಲ ನೀವು ಶೋಕಿ ಮಾಡೋರಾಗಿದ್ದರೆ ಮಾಡ್ತಿದ್ದೆ ಅಂತ ನೀವು.
ಮಾಡ್ತಾಯಿದ್ದೆ.
ಓಕೆ ಓಕೆ, ಈಗ ಇಷ್ಟು ಸಾಕಿದ್ದೀರಲ್ಲ, ಏನೇನು ತಿಂಡಿ ಕೊಡ್ತೀರಾ?
ಹಾಂ, ನಾನು ಜೋಳದ ನುಚ್ಚು, ರಾಗಿ ರವೆ ಬೂಸ, ಚಕ್ಕೆ ಬೂಸ,
ಹಾಂ, ರವೆ ಬೂಸ, ಚಕ್ಕೆ ಬೂಸ, ಜೋಳದ ನುಚ್ಚು, ಇಷ್ಟನ್ನು ನೀವು ಕೊಡ್ತೀರಾ?
ಜೋಳದ ನುಚ್ಚು ಕೊಡ್ತೀನಿ.
ಓಕೆ. ನೋಡಿ ಸ್ನೇಹಿತರೆ, ರವೆ ಬೂಸ, ಚಕ್ಕೆ ಬೂಸ, ಜೋಳದ ನುಚ್ಚು ಕೊಡ್ತಾರಂತೆ. ಹಾಗೆ ಯಾರಾದರೂ ಬಂದು ಇವಾಗ ವ್ಯವಸಾಯ ಮಾಡೋರು ಕೇಳಿದ್ರೆ ಕೊಡ್ತೀರಾ ನೀವು?
ಹಾಂ, ಕೊಡ್ತೀನಿ ಕೊಡ್ತೀನಿ.
ಕೊಡ್ತೀರಾ? ನಿಮ್ಮ ಮೊಬೈಲ್ ನಂಬರ್ ಗೊತ್ತಾ ನಿಮಗೆ?
ಹಾಂ, ಗೊತ್ತು.
ಹೇಳ್ರಿ.
ನಂದ 8722 433 856.
ಹಾಂ, 8722 433 856. ನೋಡಿ ಸ್ನೇಹಿತರೆ, ಇದು ಅವ್ರ ಮೊಬೈಲ್ ನಂಬರು. ಯಾರಿಗಾದರೂ ಬೇಕು ಅಂತ ಅನಿಸಿದ್ರೆ ಡೈರೆಕ್ಟಾಗಿ ಅವ್ರಿಗೆ ಕಾಲ್ ಮಾಡಿದ್ರೆ ಅವರು ಯತ್ನ ಕೊಡ್ತಾರೆ. ಬಾಗ್ಲೂರು ಸಿಟಿ ಒಳಗಡೆನೇ ಇರೋದು, ಬೆಂಗಳೂರು ಸಿಟಿ, ಸರಿನಾ? ಬೆಂಗಳೂರು ಸಿಟಿ ಆಗಿರೋದ್ರಿಂದ ಅವ್ರಿಗೆ ಅನುಕೂಲ ಆಗುತ್ತೆ ಬೇರೆಯವ್ರು ಬರೋಕ್ಕೂ ಕೂಡ. ನೋಡ್ತಾ ಇರ್ಬೋದು, ಬಲಗಡೆ ಇರೋದು ನಾಲ್ಕಲ್ಲು, ಎಡಗಡೆ ಇರೋದು ಇನ್ನೂ ಅಲ್ಲಾಗಿಲ್ಲ. ಯಾರಿಗಾರು ಬೇಕು ಅಂದರೆ ಆರಾಮ್ಸೆ ಬಂದರೆ ಅವರು ಎತ್ತುಗಳನ್ನ ಮಾರಾಟ ಮಾಡ್ತಾರೆ. ನೋಡ್ತಾ ಇರ್ಬೋದು ಸ್ನೇಹಿತರೆ. ಹಾಗೆ ತಾತ, ಈಗ ನೀವು ಇಷ್ಟೆಲ್ಲ ಕಟ್ಟಿ ವ್ಯವಸಾಯ ಮಾಡ್ತಾಯಿದ್ದೀರಲ್ಲ, ಇದಕ್ಕಿನ್ನ ದೊಡ್ಡ ತಗೋತೀರಾ ನೆಕ್ಸ್ಟು ಅಥವಾ ಇಷ್ಟಕ್ಕೆ ಸ್ಟಾಪ್ ಮಾಡಿಬಿಡ್ತೀರಾ?
ಹ್ಞೂ ಹ್ಞೂ ತೆಗಿತೀನಿ ತೆಗಿತೀನಿ ತೆಗಿತೀನಿ.
ಇದಕ್ಕಿನ್ನ ದೊಡ್ಡ ತೆಗಿತೀರಾ?
ಇನ್ನೂ ದೊಡ್ಡ ಎತ್ತು ತೆಗಿತೀನಿ. ಆರಲ್ಲೂ ನಾಲ್ಕಲ್ಲಾಗಲಿ, ಇಲ್ಲ ಕಡೆ ಬಿದ್ದಿರಲಿ, ದೊಡ್ಡ ಎತ್ತೆ ಕಟ್ತೀನಿ ಕಟ್ತೀನಿ.
ಹಾಂ ಹಾಂ, ದೊಡ್ಡದು ಕಟ್ತೀರಾ ಅಂದರೆ ಈಗ ಒಟ್ಟಿನಲ್ಲಿ ನಿಮ್ಗೆ ವಯಸ್ಸಾಗಿದ್ರು ಈ ಲೆಕ್ಕ ಇಲ್ಲ.
ನನ್ಗೆ ಆ ಲೆಕ್ಕದ್ದೆಲ್ಲ ಇಲ್ಲ.
ಇವೆಲ್ಲ ಇವೆಲ್ಲ ಯಾರಿಗೆ
ನಾನೊಂದು ಕೂತ್ಕೊಂಡ ಗಂಟ ನಾನು ಎತ್ತು ನನ್ನ ಮನೆಗಿರ್ಬೇಕು.
ಓಕೆ, ಇವಾಗ ಈ ಎತ್ತುಗಳು ಕಟ್ಟಿದ್ದೀರಲ್ಲ, ಆಯೋದು ಪಾಯೋದೆಲ್ಲ ಮಾಡಲ್ವಾ?
ಹಾಂ, ಏನಿಲ್ಲ ಇಲ್ಲ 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 ಏನಿಲ್ಲ.
ಏನೂ ಇಲ್ಲ, ಸಾಧುವಾಗವೆ ಎಲ್ಲ ವ್ಯವಸಾಯ ಎಲ್ಲ ಮಾಡ್ತಾಯಿದ್ದೀರ ಅದಕ್ಕೋಸ್ಕರ.
ಹ್ಞೂ, ಸಾಧ್ಯ. ನೀನು ಗಾಡಿ ಕನ ಕಟ್ಟು, ಏನು ಕನ ಕಟ್ಟು
ಹಾಂ, ಪ್ರತಿಯೊಂದು ವ್ಯವಸಾಯನೂ ಮಾಡ್ತವೆ, ಏನೂ ತೊಂದರೆ ಏನಿಲ್ಲ.
ಮಾಡ್ತವೆ. ಇಲ್ಲ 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 ಇಲ್ಲ.
ಇವಾಗ ಯಾರಾದರೂ ಬಂದರೆ ಕೊಡ್ತೀನಿ ಅಂತ ಹೇಳಿದ್ರಿ, ಈಗ ಯಾರಾದರೂ ಕೇಳ್ಕೊಂಡು ನಿಮಗೆ ಫೋನ್ ಮಾಡಿದ್ರೆ ನೀವೇ ಹೇಳ್ತೀರಾ?
ಹಾಂ ಹಾಂ ಹಾಂ, ಹೇಳ್ತೀನಿ.
ಏನು ಹೇಳ್ತಾ ಇದ್ದೀರಿ ವ್ಯಾಪಾರ?
ನಾನು 1.5 ಹೇಳ್ತೀನಿ.
1.5.
ಹ್ಞೂ, ಹೇಳ್ತೀನಿ.
ಏನಕ್ಕೆ ಅಷ್ಟೊಂದು ಹೇಳ್ತೀರಾ?
ಹೇಳಿದ ತಕ್ಷಣ ಕೊಟ್ಬಿಡ್ತಾರಾ?
ಹಾಂ, ನಿಮ್ಮ ಆಸೆ ಎಷ್ಟದೆ?
ಹಾಂ, ಏನೋ ನಮ್ಮ ಆಸೆ ಸಾಕಿದ್ದೀನಿ, ನೋಡೋಣ.
ಹಾಂ, ಅಷ್ಟು ಹೇಳ್ಬೇಡಿ, ಬಂದವ್ರಿಗೆ 1.35 ವ್ಯಾಪಾರನೇ ಹೇಳಿ.
ಹಾಂ, ಸರಿ, ಆಯ್ತು ಆಯ್ತು ಆಯ್ತು, ಅವರು ಬದುಕಲಿ.
ಏನೋ ಹೆಚ್ಚು ಕಮ್ಮಿ ಬಂದರೆ ಕೊಡ್ರಿ, ಯಾರು ಒಬ್ರು ಖುಷಿಯಾಗೆ ಹಾಂ ಬದುಕಬೇಕು, ಆ ಥರ ಮಾಡಿ, ಸರಿನಾ?
ಹೌದೌದು ಹೌದು. ಹ್ಞೂ,
ನಾನು ಇವಾಗ ಇದನ್ನು ನನ್ನ ಚಾನಲಲ್ಲಿ ಹಾಕ್ತೀನಿ.
ಹಾಂ ಹಾಂ, ಸರಿ, ಹಾಕಿ ಯೂಟ್ಯೂಬ್ ಚಾನಲ್ಗೆ ಹಾಕಿ.
ಹಾಂ, ನೀವು ಅದನ್ನು ಇದು ಮಾಡಿ.
ಹಾಂ
ಹ್ಞೂ, ನೋಡಿ ಸ್ನೇಹಿತರೆ, ಇಷ್ಟು ವಯಸ್ಸಲ್ಲೂ ಕೂಡ ನೋಡಿ ಅವ್ರಿಗೆ ಹೆಂಗಿದೆ ಅಂತಂದರೆ, ನಾನು ಒಬ್ಬ ರೈತ, ನಾನು ವ್ಯವಸಾಯ ಮಾಡಬೇಕು ಅನ್ನೋದು ಅವ್ರಿಗೆ ಇದು. ಈಗ ಸುಳಿಗಳೆಲ್ಲ ಏನು ತಪ್ಪಿಲ್ದಂಗೆ ತಂದಿದ್ದೀರಲ್ಲ, ನಿಮಗೆಲ್ಲ ಸುಳಿ ನೋಡ್ತೀರಾ?
ಹಾಂ ಹಾಂ, ನೋಡ್ತೀನಿ ನೋಡ್ತೀನಿ ನೋಡ್ತೀನಿ.
ಎಲ್ಲ ಪ್ರತಿಯೊಂದು ನೋಡ್ತೀರಾ?
ನಮ್ಮ ದೊಡ್ಡಪ್ಪ ಇದ್ದಾರೆ, ಅವ್ರ ಅದೇ ಕೆಲಸ.
ಹಾಂ ಹಾಂ,
ಅವರು ಕಟ್ಟಿದ್ದು ನಾವು ಫಸ್ಟ್ ಮಾಡಿದ್ದೀವಿ.
ಹಂಗೆ.
ಹಾಂ
ಓಕೆ, ಹಂಗೆ ಬಿಡ್ರಿ, ಇನ್ನೊಂದು ರೌಂಡ್. ಈಗ ಕೋಲ್ ಇರುವಂಗೆನಾ?
ಹಾಂ ಹಾಂ ಹಾಂ, ಇವಾಗ ಹೆಂಗೈತೆ ಹಂಗೆ.
ಈಗ ಬಲ್ಗೋಲಿದೆ, ಎಡಗೋಲಿದೆನಾ? ಈಗ ಹೆಂಗೆ ನಿಂತಿದ್ದೀರಾ ಹಂಗೇನೆ?
ಹಾಂ, ಹೆಂಗೈತೆ ಹಂಗೆ.
ಹಾಂ, ಸರಿ ಬಿಡಿ, ಹಂಗೆ ಮುಂದಕ್ಕೆ.
ಹೌದು, ಬರ.
ನೋಡ್ತಾ ಇರ್ಬೋದು ಸ್ನೇಹಿತರೆ. ನೋಡಿ, ಆ ತಾತನಿಗೆ ಎಷ್ಟು ಹೇಳೋದು ಮಾತು ಕೇಳ್ತವೆ ಅಂದರೆ
ಏ ಬರ.
ನೋಡ್ತಾ ಇರ್ಬೋದು. ಕಾಲು ಕೈಯೆಲ್ಲ ಇನ್ನೊಂದು ಸತಿ ತೋರಿಸಿರ್ತೀನಿ, ಯಾರಿಗೂ ಯಾವುದೇ ಇದಿರಬಾರ್ದು. ಆಮೇಲೆ ಯಾರಿಗಾದರೂ ಎತ್ತುಗಳು ಬೇಕು ಅಂದರೆ ಕಾಲ್ ಮಾಡಿದ್ರೆ, ಇಲ್ಲ ಅವ್ರ ಕಡೆಯಿಂದನಾರು ಬರ್ರಿ, ಇಲ್ಲ ನನಗಾರು ನನ್ನ ನಂಬರ್ ಕೂಡ ಹಾಕಿರ್ತೀನಿ, ನನ್ನ ನಂಬರ್ ಮುಖಾಂತರನಾರು ಬರ್ರಿ. ಅವರು ವ್ಯಾಪಾರ ಸಮರ ಇಲ್ಲ ಅಂದರೆ ನನಗೊಂದು ಫೋನ್ ಮಾಡಿಕೊಟ್ರು ನಾನು ಅವ್ರಿಗೆ ಹೇಳ್ತೀನಿ ಒಂದು ಮಾತು. ಹಾಗಾಗಿ ಬನ್ನಿ ತಾತ, ಆ ಕಡೆಯಿಂದ ತಿರುಗಿಸ್ಕೊಂಡು. ನೋಡ್ತಾ ಇರ್ಬೋದು ಸ್ನೇಹಿತರೆ, ಫ್ರಂಟಲ್ಲೂ ಕೂಡ ತೋರಿಸಿದ್ದೀನಿ, ಯಾವುದೇ ಸುಳಿ ಆಗಲಿ ತಪ್ಪಾಗಲಿ ಇನ್ನೊಂದಾಗಲಿ ಇರೋದಿಲ್ಲ. ಬರಬೇಕಾದ್ರೆ ನನಗೆ ಫೋನ್ ಮಾಡ್ಕೊಂಬಂದರು ಸಂತೋಷ. ಬನ್ನಿ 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 ಬನ್ನಿ, ಸಂತೋಷ.
ಹಾಂ.
ಎತ್ತುಗಳನ್ನ ನಾನು ಕೊಡಿಸ್ತೀನಿ, ಇಲ್ಲ ತಾತ ಅವ್ರಿಗೆ ಫೋನ್ ಮಾಡ್ಕೊಂಬಂದರು ಎತ್ತುಗಳನ್ನು ಅವರು ಕೊಡ್ತಾರೆ, ತೊಂದರೆ ಏನಿಲ್ಲ. ಹಾಗಾಗಿ ಓಕೆ, ನಮಸ್ಕಾರ.